ಅಂದಹಾಗೆ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರು ಸಿನಿಮಾ ಇಂಡಸ್ಟ್ರಿಗೆ ಪಾದಾರ್ಪಣೆ ಮಾಡಿ ಇಪ್ಪತ್ತೇಳು ವರ್ಷ ಈ ದಿನ. ಸೊ ಇದೇ ಒಂದು ವಿಶೇಷವಾದ ದಿನದಂದು ದರ್ಶನ್ ಅವರ ಅಭಿಮಾನಿಗಳು ಇದನ್ನು ಹೇಗಾದರೂ ಮಾಡಿ ಒಂದು ಅರ್ಥಪೂರ್ಣವಾಗಿ ಆಚರಿಸಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಮಾತೃಶ್ರೀ ಅನ್ನೋ ಒಂದು ವೃದ್ಧಾಶ್ರಮಕ್ಕೆ ಹೊಸಕೋಟೆಯ ದಚ್ಚುರಾಜ್ ಮತ್ತು ದರ್ಶನ್ ಅವರ ಅಭಿಮಾನಿಗಳು ಒಟ್ಟಾಗಿ ಹೋಗಿ ಅವರಿಗೆ ಊಟದ ವ್ಯವಸ್ಥೆಯನ್ನು ಮಾಡಿರುವಂಥದ್ದು, ಅವ್ರ ಜೊತೆ ಕೇಕ್ ಕಟ್ ಮಾಡಿ ಅವರಿಂದ ಒಂದು ಆಶೀರ್ವಾದವನ್ನು ಕೊಡಿಸ್ತಾ ಇರುವಂಥದ್ದು, ಆದಷ್ಟು ಬೇಗ ಹೊರಗೆ ಬರಲಿ ಅಂತ ಪ್ರಾರ್ಥನೆಯನ್ನು ಸಲ್ಲಿಸ್ತಾ ಇರುವಂಥದ್ದು. ಅದರ ದೃಶ್ಯಾವಳಿಗಳನ್ನ ನೀವು ನೋಡ್ತಾ ಇದ್ದೀರಾ.
ಚಾಲೆಂಜಿಂಗ್ ಸ್ಟಾರ್, ನಮ್ಮ ಪ್ರೀತಿಯ ಆರಾಧ್ಯ ದೈವ ಆ, ದರ್ಶನ್ ಬಾಸ್ ಅವರು ಇಪ್ಪತ್ತೇಳು ವರ್ಷ ತುಂಬಿತು ಇವತ್ತಿಗೆ ಆ, ಕನ್ನಡ ಇಂಡಸ್ಟ್ರಿಗೆ ಬಂದು. ಅದೇ ಒಂದು ಆ, ಕಾರ್ಯಕ್ರಮನ ಒಂದು ವೃದ್ಧಾಶ್ರಮದಲ್ಲಿ, ಒಂದು ಅನಾಥಾಶ್ರಮದಲ್ಲಿ ಮಾಡುವಂಥದ್ದು ನಮ್ದು ಯಾವಾಗಲೂ ಇರುವಂಥದ್ದು. ಹಾಗಾಗಿ ಇವತ್ತು ತಿರುಮಶೆಟ್ಟಹಳ್ಳಿಯಲ್ಲಿರುವಂತಹ ನಮ್ಮ ಮಾತೃಶ್ರೀ ಫೌಂಡೇಶನ್ ಅಲ್ಲಿ ನಲವತ್ತೈದು ಜನ ಆ, ವೃದ್ಧರಿದ್ದಾರೆ. ಸೊ ನಮ್ಮ ಬಾಸ್ ಹೆಸರಲ್ಲಿ ಅವ್ರಿಗೆ ಈ ಒಂದೊತ್ತಿನ ಊಟ ವ್ಯವಸ್ಥೆ ಮಾಡೋಣ ಅಂತ ಹೇಳ್ಬಿಟ್ಟು ನಮ್ಮ ಹುಡುಗರೆಲ್ಲ ಅನ್ಕೊಂಡು ನಮ್ಮ ಸಂಘದ ವತಿಯಿಂದ ಆ, ಬಂದಿದೀವಿ. ಅದ್ರ ಜೊತೆಗೆ ನಮ್ಮ ಬಾಸು ಆದಷ್ಟು ಬೇಗ ರಿಲೀಸ್ ಆಗ್ಲಿ, ಆ, ಇಲ್ಲಿರ್ತಕ್ಕಂಥ ಹಿರಿಯ ಜೀವಿಗಳ ಆಶೀರ್ವಾದ ಯಜಮಾನರ ಮೇಲೆ ಇರ್ಲಿ ಅಂತ ಹೇಳ್ಬಿಟ್ಟು ಆ, ಹಿರಿಯ ಜೀವಿಗಳ ಮುಂದೆನೆ ಕೇಕ್ ಕಟ್ ಮಾಡಿ ಅವ್ರ ಕೈಲೇ ಒಂದು ಆಶೀರ್ವಾದ ಮಾಡಿಸಿದೀವಿ. ಆದಷ್ಟು ಬೇಗ ಬಾಸ್ ಆಚೆ ಬರ್ಲಿ ಅನ್ನೋದು ಅಷ್ಟೇ ನಮ್ ಕೋರಿಕೆ. ಅದ್ ಬಿಟ್ರೆ ಬೇರೆ ಇನ್ನೇನು ಇಲ್ಲ. ಜೈ ತೂಗುದೀಪ, ಜೈ ಆಂಜನೇಯ.
ಏನು ಖುಷಿ ಆಗೋದು ಅಂದರೆ ನನಗೆ ದರ್ಶನ್ ಅವರ ಅಭಿಮಾನಿಗಳಲ್ಲಿ ದರ್ಶನ್ ಅವರು ಒಳಗೆ ಇರಲಿ ಹೊರಗೆ ಇರಲಿ, ಅವರ ಹೆಸರಲ್ಲಿ ಸಮಾಜ ಸೇವೆ ಮಾಡ್ತಾ ಇರ್ತಾರೆ. ಅದಕ್ಕೆ ಕಾರಣ ಏನೋ ಒಂದು ಅವ್ರ ಜೀವನದಲ್ಲಿರುವಂಥ ಒಂದೊಂದು ಸಿಹಿ ಘಟನೆಗಳು, ಸಿಹಿ ಗಳಿಗೆಗಳು, ಅಮೃತ ಗಳಿಗೆಗಳು ಅಂತ ಹೇಳ್ಬೋದು. ನೋಡಿ, ಇವತ್ತು ಇಪ್ಪತ್ತೇಳು ವರ್ಷ ಪೂರೈಸ್ತಾ ಇದೆ ಅನ್ನೋ ಒಂದು ಒಂದು ವಿಚಾರ ಇಟ್ಕೊಂಡು ಇವತ್ತು ಆ ವೃದ್ಧಾಶ್ರಮದಲ್ಲಿ ಒಂದು ಹೊತ್ತಿನ ಊಟದ ವ್ಯವಸ್ಥೆಯನ್ನು ಮಾಡಿರುವಂತಹದ್ದು. ನಿಜ ಹೇಳಬೇಕು ಅಂದರೆ ನನಗೆ ವಿಡಿಯೋ ಮಾಡೋಕ್ಕೆ ಇಷ್ಟ ಆಗ್ತಾಯಿಲ್ಲ, ಆದರೂ ನಾನು ಮಾಡ್ತಾಯಿದ್ದೀನಿ. ಯಾಕಂದರೆ ಅಭಿಮಾನಿಗಳು ಕಳಿಸಿದ್ದಾರೆ ಅಂತ. ನಿಮಗೂ ಗೊತ್ತು, ಅಕಸ್ಮಾತ್ ದರ್ಶನ್ ಅವ್ರು ಏನಾದ್ರು ಹೊರಗಿದ್ದಿದ್ರೆ ಎಲ್ಲರೂ ಕೂಡ ಅವ್ರ ಮನೆ ಹತ್ರ ಹೋಗ್ತಾಯಿದ್ರು, ಬೊಕ್ಕೆ ತೊಗೊಂಡು ಹೋಗ್ತಾಯಿದ್ರು, ಹಾರ ತೊಗೊಂಡು ಹೋಗ್ತಾಯಿದ್ರು, ಕೇಕ್ ತೊಗೊಂಡು ಹೋಗ್ತಾಯಿದ್ರು. ಈ ದಿನನ ತುಂಬ ಅದ್ಧೂರಿಯಾಗಿ ಸೆಲೆಬ್ರೇಟ್ ಮಾಡ್ತಾಯಿದ್ರು. ಎಲ್ಲೋ ಒಂದು ಕಡೆ ಅಭಿಮಾನಿಗಳು ಇದನ್ನು ಅರ್ಥಪೂರ್ಣವಾಗೂ ಕೂಡ ಆಚರಿಸ್ತಾ ಇದ್ದಾರೆ. ಅದ್ರ ಮೇಲೆ ಒಂದು ಗೌರವ ಇದ್ದೇ ಇದೆ. ಆದರೂ ಯಾರ ಜೀವನದಲ್ಲೂ ಈ ಥರ ಸಂದರ್ಭಗಳು, ಗಳಿಗೆಗಳು ಬರದೇ ಇರಲಿ ಅಂತ ನಾವೆಲ್ಲರೂ ಕೂಡ ಹಾರೈಸೋಣ. ಎನಿವೇ, ಇಷ್ಟ ಆದರೆ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ. ನಿಮಗೆ ಏನು ಅನಿಸ್ತು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. Thank you, love you, bye, take care.